ಹೊಸ ರೇಷನ್ ಕಾರ್ಡ್ ಅರ್ಜಿ ಪ್ರಾರಂಭ ಆಗಿದೆ. ಈಗ ಅರ್ಜಿ ಹಾಕಲು ಈ ದಾಖಲೆಗಳು ಕಡ್ಡಾಯ. ಬನ್ನಿ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಕೂಡ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ಕರ್ನಾಟಕ ಸರ್ಕಾರವು ರಾಜ್ಯದ ನಾಗರಿಕರಿಗೆ ಹೊಸ ರೇಷನ್ ಕಾರ್ಡ್ ಅನ್ನಧಾನ್ಯ ಚೀಟಿ ಅರ್ಜಿ ಸಲ್ಲಿಸುವ ಸೌಭಾಗ್ಯವನ್ನು ಆನ್ಲೈನ್ನಲ್ಲಿ ಪ್ರಾರಂಭಿಸಿದೆ. ರೇಷನ್ ಕಾರ್ಡ್ ಇಲ್ಲದ ಅರ್ಹರಾದ ನಾಗರಿಕರು ಈ ಒಂದು ವೆಬ್ಸೈಟ್ಗೆ ಇಲ್ಲಿ ಅರ್ಜಿನ ಸಲ್ಲಿಸ್ಬೋದು. ಇದರ ಮೂಲಕ ಸರ್ಕಾರದಿಂದ ಸಬ್ಸಿಡಿ ದರದಲ್ಲಿ ಅನ್ನಧಾನ್ಯ, ಕೆರೋಸಿನ್ ಮತ್ತು ಇತರ ಅಗತ್ಯ ವಸ್ತುಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ಯಾರು ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದು ಅಂತಂದರೆ ಅವರು ಕರ್ನಾಟಕದ ಶಾಶ್ವತ ನಿವಾಸಿಗಳು ಆಗಿರಬೇಕು, ಮತ್ತು ಆರ್ಥಿಕವಾಗಿ ದುರ್ಬಲ ವರ್ಗದ ನಾಗರಿಕರು ಆಗಿರಬೇಕು, ಮತ್ತು BPL ಪಟ್ಟಿಯಲ್ಲಿ ಅವರು ಸೇರಿರಬಾರ್ದು. ಮತ್ತು ಹೊಸದಾಗಿ ಮದುವೆ ಆದವರು ಮತ್ತು ಅರ್ಜಿ ಸಲ್ಲಿಸ್ಬೋದು, ಮತ್ತು ಕುಟುಂಬಗಳು ಬೇರೆ ಆಗಿರುತ್ತಲ್ಲ ಅವರು ಕೂಡ ಇದರಲ್ಲಿ ಅರ್ಜಿನ ಸಲ್ಲಿಸ್ಬೋದು. ಇನ್ನು ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕಾಗತ್ತೆ ಅಂತಂದರೆ ಆಧಾರ್ ಕಾರ್ಡು, ಕುಟುಂಬದಲ್ಲಿ ಯಾರ್ಯಾರು ಇರ್ತಾರೆ ಅವರೆಲ್ಲರದು ಸದಸ್ಯರದು ಒಂದು ಆಧಾರ್ ಕಾರ್ಡ್ ಬೇಕಾಗತ್ತೆ. ಮತ್ತು ವಿದ್ಯುತ್ ಬಿಲ್ಲು, ಬ್ಯಾಂಕ್ ಪಾಸ್ಬುಕ್ದು ಒಂದು ಕಾಪಿ ಬೇಕಾಗುತ್ತೆ. ಮತ್ತು ಮೊಬೈಲ್ ನಂಬರ್, ಆ ಮೊಬೈಲ್ ನಂಬರು ಆ್ಯಕ್ಟಿವಲ್ಲಿರಬೇಕು, ಯಾಕಂದರೆ OTP ಬರುತ್ತೆ. ಮತ್ತು ಪಾಸ್ಪೋರ್ಟ್ ಗಾತ್ರದ ಫೋಟೋ ಕಳೆದ 6 ತಿಂಗಳನ್ನ ಒಳಗಡೆ ಇರಬೇಕು. ಆಲ್ಮೋಸ್ಟ್ ರೀಸೆಂಟ್ ಫೋಟೋಸ್ ಅಂತಾರಲ್ಲ, 6 ತಿಂಗಳು ಒಳಗಡೆ ಯಾವ್ದಾನ ಫೋಟೋಸ್ ತೆಗೆಸ್ಕೊಂಡಿದ್ರೆ ರೀಸೆಂಟ್ ಫೋಟೋನ ತೊಗೊಂಡೋಗ್ಬೇಕಾಗತ್ತೆ. ಮತ್ತು ಆದಾಯ ಪ್ರಮಾಣ ಪತ್ರ. ಇನ್ನು ಆನ್ಲೈನಲ್ಲಿ ಹೇಗೆ ಇಲ್ಲಿ ಅರ್ಜಿ ಸಲ್ಲಿಸೋದು ಅಂತಂದರೆ ಇಲ್ಲಿ ಅಧಿಕೃತ ವೆಬ್ಸೈಟ್ಗೆ ಇಲ್ಲಿ ಭೇಟಿ ನೀಡಬೇಕಾಗತ್ತೆ. ಇಲ್ಲಿ ನಾನು ಮೇಲ್ಗಡೆ ಕೊಟ್ಟಿದ್ದೀನಿ ನೋಡಿ, ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಮತ್ತು ಹೊಸ ರೇಷನ್ ಕಾರ್ಡ್ ಅಂತ ಅಪ್ಲೈ ಮಾಡಿಬಿಟ್ಟು ಅದನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಆಧಾರ್ ನಂಬರ್ ಮತ್ತು ಮೊಬೈಲ್ ನಂಬರ್ನ ಅಲ್ಲಿ ಹಾಕಬೇಕಾಗತ್ತೆ. OTP ಬರುತ್ತೆ. OTP ಬಂದಿದ ತಕ್ಷಣ ಕುಟುಂಬದ ಸದಸ್ಯದ ವಿವರಣ ಅಲ್ಲಿ ಫಿಲ್ ಮಾಡಬೇಕಾಗತ್ತೆ. ಈಗ ಏನೇನು ದಾಖಲೆಗಳಿತ್ತು ಆ ದಾಖಲೆಗಳೆಲ್ಲನೂ ಕೂಡ ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಮತ್ತು ಇದಕ್ಕೆ ಒಂದು ಅಮೌಂಟ್ ಅದೇ 20 ರೂಪಾಯಿ ಇಲ್ಲಿ ಆನ್ಲೈನಲ್ಲಿ ನಾವು ಮಾಡಬೇಕಾದ್ರೆ ಅದು ಚಾರ್ಜ್ ಕೇಳುತ್ತೆ, 20 ರೂಪಾಯಿ ನಾವು ಪೇ ಮಾಡಬೇಕು. ಆನಂತರ ಇಲ್ಲಿ ಅರ್ಜಿ ಎಲ್ಲರೂ ಸಲ್ಲಿಸಿದ ಆದಮೇಲೆ ಪ್ರಿಂಟೌಟ್ ತೊಗೊಳ್ಳೋದನ್ನ ಮರಿಬಾರ್ದು. ಮತ್ತು ಇದೆಲ್ಲ ಮಾಡಿದ್ಮೇಲೆ ಇದ್ರ ಪ್ರಯೋಜನಗಳೇನಪ್ಪ ಅಂತಂದರೆ ಸರ್ಕಾರಿ ರೇಷನ್ ಅಂಗಡಿಯಿಂದ ತಿಂಗಳಿಗೆ 5 kg ಇಲ್ಲಿ ಅಕ್ಕಿ ಕೊಡ್ತಾರೆ, 5 kg ಗೋಧಿ ಕೂಡ ಸಬ್ಸಿಡಿ ದರದಲ್ಲಿ ಕೊಡ್ತಾರೆ. ಕೆರೋಸಿನ್ ಮತ್ತು ಸಕ್ಕರೆನೂ ಕೂಡ ಇಲ್ಲಿ ನಾವು ಪಡಿಬೋದು. ಮತ್ತು ಸರ್ಕಾರದ ಇತರ ಯೋಜನೆಗಳಿಗೆ ಈ ಒಂದು ಕಾರ್ಡು ಇಲ್ಲಿ ಸಿಕ್ಕಾಪಟ್ಟೆ ಯೂಸ್ಫುಲ್ ಕೂಡ ಆಗುತ್ತೆ. ಇನ್ನು ಇದರಲ್ಲಿ ಒಂದು ಮುಖ್ಯವಾದ ಸೂಚನೆ ಏನಪ್ಪ ಅಂತಂದರೆ ನಾವು ಅರ್ಜಿ ಸಲ್ಲಿಸಬೇಕಾದ್ರೆ ಸರಿಯಾದ ಇಲ್ಲಿ ಎಲ್ಲ ವಿವರಗಳನ್ನ ಅಂದರೆ ದಾಖಲೆಗಳನ್ನ ನೀಡಿದೀವ ಅಂತ ಕ್ರಾಸ್ ವೆರಿಫಿಕೇಷನ್ ಮಾಡ್ಕೊಳ್ಳಬೇಕಾಗತ್ತೆ. ಮತ್ತು ಇವಾಗ ಅದು ನಾವೆಲ್ಲ ಅರ್ಜಿ ಸಲ್ಲಿಸಾದ್ಮೇಲೆ ಅದ್ರದ್ದು ಕಾಪಿ ಬರುತ್ತಲ್ಲ, ಆ ಕಾಪಿ ನೀಟಾಗಿ ಸ್ಪಷ್ಟವಾಗಿ ಕಾಣಿಸ್ತಿರ್ಬೇಕು. ಮತ್ತು ಅರ್ಜಿ ಸಲ್ಲಿಸಿದ 15 ದಿನದ ಒಳಗಡೆ ಈಗ ಫೀಲ್ಡ್ ಅಧಿಕಾರಿಗಳು ಈಗ ಪರಿಶೀಲನೆಗೂ ಕೂಡ ಬರಬಹುದು. ಆನಂತರ ರೇಷನ್ ಕಾರ್ಡು 30 ದಿನದ ಒಳಗಡೆ ಪೋಸ್ಟ್ ಮೂಲಕ ತಲುಪುತ್ತೆ. ಸೊ ವೀಕ್ಷಕರೇ ನೋಡಿದ್ರಲ್ಲ, ಇವಾಗ ನೀವು ಕೊಟ್ಟಿದ್ದ ದಾಖಲೆ ಎಲ್ಲ ಸರಿಯಾಗಿದ್ದು ನೀವು ಅದಕ್ಕೆ ಅರ್ಹ ಅಂತ ಅನ್ಸಿದ್ರೆ 100% ಆಗಿ ನಿಮಗೆ 30 ಡೇಸ್ ಒಳಗಡೆ ನಿಮಗೆ ಕಾರ್ಡ್ ಕೂಡ ಸಿಕ್ಬಿಡುತ್ತೆ. ಈಗ ನಾವು ಕೊಟ್ಟ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ಮತ್ತೆ ಇಲ್ಲಿ ಬೇರೆ ಯಾರಾದರೂ ಮಾಡ್ಕೋಬೇಕು ಅಂತಂದ್ಬಿಟ್ಟು ಇರ್ತಾರೆ, ಆಲ್ಮೋಸ್ಟ್ ಅವ್ರಿಗೇನೋ ಮಾಹಿತಿ ಸಿಕ್ಕಿಲ್ಲ ಅಂದರೆ ಈ ಒಂದು ವಿಡಿಯೋನ ಅವ್ರಿಗೂ ಕೂಡ ಸೆಂಡ್ ಮಾಡಿ. ಮತ್ತು ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಿದೆ ಮತ್ತು ಬೇರೆ ಯಾವುದಾದ್ರೂ ಇನ್ಫಾರ್ಮೇಷನ್ ಬೇಕಿತ್ತ ಅನ್ನೋದ್ರ ಬಗ್ಗೆ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.